ನನಗೊಂದು ಖುಷಿ ಏನಂದರೆ, ಈಗ ಎರಡು ಹಾಡುಗಳನ್ನ ನೋಡಿದೆ. ಸೊ ಒಂದು ಪ್ರೊಫೆಷ್ನಲ್ ಆಗಿ ಆ, ಇವತ್ತಿನ ಒಂದು ದಿನಕ್ಕೆ ಏನು ಬೇಕು, ಅವಾಗ ಇದ್ದಿದ್ದು ಇನ್ನೋಸೆಂಟ್ ತೇಜನೇ ಬೇರೆ. ಮೀಸೆ ಚಿಗುರಿದಾಗ ಅಂದರೆ ಮೀಸೆ ಚಿಗುರಿತ್ತು ಅವ್ನಿಗೆ ಆಗ್ತಾನೆ. ಇವಾಗ ಗಡ್ಡ ಗಿಡ್ಡ ಎಲ್ಲ ಬಂದು ತುಂಬ ರಗ್ಗಡ್ ಲುಕ್ ಇದೆ. ಸೊ ಅದಕ್ಕೆ ತಕ್ಕ ಹಾಗೆ ಪಾತ್ರನೂ ಕೂಡ ಆಯ್ಕೆ ಮಾಡ್ಕೊಂಡಿದ್ದಾನೆ ಅನಿಸುತ್ತೆ ಈ ಸರಿ ಹಾಡುಗಳು ನೋಡಿದಾಗ. ಎನಿಹೌ, ಅವನಿಗೆಲ್ಲ ಒಳ್ಳೇದಾಗಲಿ. ನನ್ನ ಮೊ ನನ್ನ ಮೊದಲನೇ ಸಿನಿಮಾಕ್ಕೆ ಪುನೀತ್ ರಾಜ್‌ಕುಮಾರ್ ಅವರು ಬಂದಿದ್ದರು ಕ್ಲ್ಯಾಪ್ ಮಾಡೋದಕ್ಕೆ. ಪಾರ್ವತಮ್ಮ ಅವರು ಸ್ವಿಚ್ ಆನ್ ಮಾಡಿದ್ರು ಕ್ಯಾಮ್ರಾನ. ಸೊ ಪುನೀತ್ ರಾಜ್‌ಕುಮಾರ್ ಅವರ ಒಂದು ಹಾರೈಕೆ, ಅವತ್ತಿನ ಹಾರೈಕೆ ಇವತ್ತು ಕೂಡ ನೆನಪಲ್ಲಿದೆ ನನಗೆ. ಅದೇ ರೀತಿ ಮುಂದಕ್ಕೆ ಹೋಗ್ತಾ ಇದೆಯಾ. ಆಲ್ the best, ಒಳ್ಳೇದಾಗ್ಲಪ್ಪ.
ಆ, ತೇಜ್ ನನಗೆ ತುಂಬ ವರ್ಷಗಳಿಂದನೇ ಪರಿಚಯ. ಆ, ಅದಕ್ಕೆಲ್ಲ ಮೂಲ ಕಾರಣ ಅಂದರೆ ಚಿರು ಸರ್ ಅನ್ಬೋದು. ಅಂದರೆ ನಾವೆಲ್ಲ ಒಂದು ಫ್ಯಾಮಿಲಿ ಆಗಿದ್ವಿ, ಅಲ್ಲಿಂದ ಆ, ಅವ್ರ ಪರಿಚಯ ಆಯಿತು. ಅಗೈನ್ ಫ್ಯಾಮಿಲಿ ಥರನೇ ನನ್ನನ್ನು ಟ್ರೀಟ್ ಮಾಡ್ತಾರೆ. ಆ, ಏನೇ ಅಪ್ಡೇಟ್ಸ್ ಇದ್ದರೂ ನಂಗೆ ಹೇಳ್ತಾ ಇರ್ತಾರೆ. ರೀಸೆಂಟಾಗಿ ಈ ಸಿನಿಮಾ ಸ್ಟಾರ್ಟ್ ಆದಾಗಲೂ ಕೂಡ ಒಂದಷ್ಟು ಆ, ವಿಷಯಗಳನ್ನ ಚರ್ಚೆ ಮಾಡಿದ್ವಿ. ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಾನು ಸೈಂಟಿಸ್ಟು ಅಂತ. ನನಗೆ ಖುಷಿಯಾಗುತ್ತೆ ಏನಂದರೆ, ಸಿನಿಮಾದಲ್ಲಿ ಆಲ್ಮೋಸ್ಟ್ ಲಾಸ್ಟ್ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸೇ ಇಂಡಸ್ಟ್ರಿಗೆ ಬರೋದು. ಅಂಥದ್ರಲ್ಲಿ ಫಸ್ಟ್ ಬೆಂಚ್ ಸ್ಟೂಡೆಂಟ್ಸ್ ಬಂದಾರೆ ಅಂದರೆ ಮೇ ಬಿ ಹೊಸದಾಗಿ ಏನೋ ಮಾಡ್ತಾರೆ ಅಂತ ಹೋಪ್ ಇದೆ. ಆಮೇಲೆ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ, ಸ್ಪೋರ್ಟ್ಸ್ ಬ್ಯಾಕ್ಗ್ರೌಂಡಲ್ಲಿ ತುಂಬ ಕಮ್ಮಿ ಸಿನಿಮಾಗಳು ಮಾಡ್ತಾರೆ. Because commercial ಸಿನಿಮಾಗಳು ಮಧ್ಯದಲ್ಲಿ ಈ ಥರದೊಂದು ಪ್ರಯತ್ನ ಮಾಡೋದು ತುಂಬ ರೇರ್. ಅಂದರೆ ಇದಕ್ಕೊಂದು ಬೇರೆಯೇ ಒಂದು ಧೈರ್ಯ ಬೇಕು. ಸೊ ಇವ್ರ ಪ್ರಯತ್ನ ತುಂಬ ವಿಭಿನ್ನವಾಗಿದೆ ಅಂತ ಅನ್ನಿಸ್ತಿದೆ. ಈ ಸಾಂಗ್ಗಳು ನೋಡ್ತಾ ಇದ್ದರೆ ಒಂಚೂರು ಅಪ್ಡೇಟೆಡ್ ಆಗಿ ಅವರೇನು ಹೊಸದನ್ನು ಹೇಳೋಕ್ಕೆ ಹೇಳೋಕ್ಕೆ ಒಂದು ಟ್ರೈ ಮಾಡ್ತಾ ಇದ್ದಾರೆ. ಸೊ ಒಳ್ಳೇದಾಗಲಿ ಇಡೀ ಟೀಮ್ಗೆ. ಯೂಶ್ವಲಿ ಎರಡು ಜಡೆ ಸೇರಲ್ಲ ಅಂತಾರೆ, ಬಟ್ ಇಷ್ಟು ಜಡೆಗಳ ಜೊತೆ ಅವರು ಸೇರಿಸಿ ಸಿನಿಮಾ ಮಾಡಿರೋದು ರಿಯಲಿ ಗ್ರೇಟ್ ಅಂತ ಹೇಳ್ಬೋದು. ಅವರ ಲೈಫ್ಗೆ ಅವರೇ ಒಂದು ಟ್ಯಾಗ್ಲೈನ್ ಹಾಕ್ಕೊಂಡಿದ್ದಾರೆ, ಸಕ್ಸಸ್ ಬೇಗ ಸಿಗೋದಿಲ್ಲ ಬಟ್ ಡೆಫಿನೆಟಾಗಿ ಸಿಗುತ್ತೆ ಅಂತ. ಸೊ ಈ ಸಿನಿಮಾದಲ್ಲಿ ನಿಮಗೆ ಸಕ್ಸಸ್ ಸಿಗಲಿ ಅಂತ ಕೇಳ್ಕೊತೀನಿ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.